ಬೆಳಗಾವಿ ನಗರ ಇದು ವೇಗದ ರೀತಿಯಲ್ಲಿ ಸಾಗ್ತಾ ಇದೆ. ಅದರಲ್ಲೂ ಪ್ರತಿದಿನ ವಾಹನಗಳ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಆದರೆ ಪಾರ್ಕಿಂಗ್ ಮಾಡುವುದು ಎಲ್ಲಿ ಅನ್ನೋದೇ ಕಾಣ್ತಾ ಇಲ್ಲ. ಆದರೆ ಅದೇ ತರಹ ಗೊಂದಳಿ ಗಲ್ಲಿ ಮತ್ತು ಕಿರ್ಲೋಸ್ಕರ್ ಗಲ್ಲಿಗೆ ಹೋಗುವ ದೃಶ್ಯ ನೀವಿಲ್ಲಿ ನೋಡಬಹುದು. ಗೊಂದಲಿ ಗಲ್ಲಿ ಹೋಗುವಾಗ ಇದು ರಸ್ತೆಯೋ ಅಥವಾ ಇದು ಪಾರ್ಕಿಂಗ್ ಸ್ಥಳವೋ ಎಂದು ಕಾಣಿಸೋದೇ ಇಲ್ಲ. ಈ ರಸ್ತೆಯಲ್ಲಿ ಎರಡು ಮಾರ್ಗವಾಗಿ ದ್ವಿಚಕ್ರ ವಾಹನಗಳನ್ನ ಪಾರ್ಕ್ ಮಾಡಲಾಗಿರುತ್ತೆ. ಆದ ಕಾರಣ ಇಲ್ಲಿಂದ ಸಂಚರಿಸುವ ಜನರಿಗೆ ಪರದಾಟದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆದರೆ ಇಲ್ಲಿಂದ ನಾಲ್ಕು ಚಕ್ರದ ವಾಹನಗಳು ಸಂಚರಿಸಿದ್ರೆ ರಸ್ತೆ ಸಂಪೂರ್ಣ ಬಂದಾಗುವ ಸಾಧ್ಯತೆ ಇರುತ್ತೆ. ಈ ಎಲ್ಲ ಅವಸ್ಥೆ ನೋಡಿದ್ರೆ ಬೆಳಗಾವಿ ನಗರಕ್ಕೆ ಪಾರ್ಕಿಂಗ್ ಸ್ಥಳ ಅತ್ಯಂತ ಅವಶ್ಯಕವಾಗಿದೆ ಅನ್ನೋದು ತಿಳಿದು ಬರ್ತಾ ಇದೆ. ಪಾರ್ಕಿಂಗ್ ವ್ಯವಸ್ಥೆ ಅತ್ಯಂತ ಸರಿಯಾದ ಸಮಯದಲ್ಲಿ ಈ ಸಮಸ್ಯೆಯನ್ನ ನಿಯಂತ್ರಣ ಮಾಡಲಿಲ್ವೆಂದ್ರೆ ನಗರವು ಸಂಪೂರ್ಣವಾಗಿ ಪಾರ್ಕಿಂಗ್ ಸ್ಥಳವಾಗಿ ಬದಲಾಗುತ್ತೆ. ಇದರ ಮೇಲೆ ಜಿಲ್ಲಾಡಳಿತ ತಕ್ಷಣ ಪಾರ್ಕಿಂಗ್ ನಿಯಂತ್ರಣ ಮಾಡಿಕೊಡಬೇಕೆಂದು ನಾಗರಿಕರು ಆಗ್ರಹಿಸಿದ್ದಾರೆ. ಸಂಕಲ್ಪ ಶಿಂದೆ, KMM Kannada, Belagavi.